ಗುಡಿಸಲು ಮನೆಯಿಂದ ಅರಮನೆಗೆ ಕರೆದುಕೊಂಡು ಬಂದರು ಈ ತಾಯಿನ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರುತ್ತಾರೆ ಅನ್ನುವುದಕ್ಕೆ ಸಾಕ್ಷಿ ಸಮೇತ ಇವತ್ತು ನಿಮ್ಮ ಮುಂದುಗಡೆ ಬಂದಿದ್ದೇನೆ.
ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ.
ನೋಡಿ, ಎಷ್ಟು ಅದ್ಭುತವಾಗಿ ಇಲ್ಲಿ ಈ ದೀಪವನ್ನು ಹಚ್ಚಿದ್ದಾರೆ ಆ ತಾಯಿ. ರಾಯರು ಎಷ್ಟು ಅದ್ಭುತವಾಗಿ ಜರುಗಿಸುತ್ತಾರೆ ನೋಡಿ. ರಾಯರು ಇರುವುದು ಸತ್ಯ. ಹಾಗೆ ಆ ದೀಪವನ್ನು ನೋಡ್ತಾ ಇರಿ, ಎಷ್ಟು ಅದ್ಭುತವಾಗಿ ಜರುಗುತ್ತೆ ನೋಡಿ. ನೋಡಿದ್ರಲ್ಲ, ಹಾಂ, ಎಷ್ಟು ಅದ್ಭುತವಾಗಿ ಜರುಗಿಸಿದರು ಅಂತ. ಅದಕ್ಕೆ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರಿರುತ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಆ ತಾಯಿಯವರೇ ಮಾತಾಡಿದ್ದಾರೆ. ಫುಲ್ಲಾಗಿ ಆ ವಿಡಿಯೋ ಕೇಳಿ, ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತೆ ರಾಯರು ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸಮೇತ ನಿಮ್ಮ ಮುಂದುಗಡೆ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು.
ನನ್ಗೆ ಅದು ಗೊತ್ತಿಲ್ಲ, ನಾನು ಕೆಲ್ಸಕ್ಕೆ ಟೈಮ್ ಆಗಿತ್ತು, ಬರ ಬರ ಬೇಗ ಪೂಜೆ ಮಾಡಿ ಹೋಗ್ಬೇಕಂತ ಆ ಇದ್ರಾಗ ನಾನು ಪೂಜೆ ಮಾಡತಿದ್ದೆ.
ಹ್ಮ್ ಹ್ಮ್
ಪೂಜೆ ಮಾಡಿ ಪೂಜ್ಯಾಯ ರಾಘವೇಂದ್ರಾಯ ಶ್ಲೋಕ ಐತಲ್ರಿ, ಆ ಶ್ಲೋಕವನ್ನ ನಾ ಹೇಳ್ತೀನಿ ಡೈಲಿ.
ಹ್ಮ್ ಹ್ಮ್
ಆ ಶ್ಲೋಕವನ್ನ ಹೇಳ್ಬೇಕಾದ್ರ ಎರಡು ದೀಪ ಹಚ್ಚಿಟ್ಟಿನ, ಬೆಳ್ಳಿ ದೀಪ ಎರಡು ರಾಯರ ಮುಂದ.
ಹ್ಮ್
ಆ ಎಡಗಡೆ ದೀಪ ಸರ್ನ ಸರ್ಕೋತ್ರಿ ಅದ.
ಹ್ಮ್ ಹ್ಮ್
ಸರ್ಕೋತು ಇದೇನ ನಾನ್ ಅದನ್ನ ಕೇರ್ ಮಾಡ್ಲಿಲ್ಲ ಅಷ್ಟು, ಹೆಂಗೋ ಅಷ್ಟು ನಂಗೆ ತಲ್ಯಾಗ ಬರ್ಲಿಲ್ಲ ಅದ್ ರಾಯರ್ ಪವಾಡ ಅಂತೇಳ್ರಿ. ಮತ್ತ ಅದ ಎತ್ತಿಟ್ಟು ಮತ್ತ ಅದು ಮೊದ್ಲಿದ್ದ ಜಾಗಕ್ಕನ ಇಟ್ಟು ಬಿಟ್ಟಿರ ಅದ.
ಹ್ಮ್ ಹ್ಮ್ ಅಲ್ಲಮ್ಮ, ಇವಾಗ ಅದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈರಲ್ ಆಗಿದೆ ಅಲ್ಲ, ಅದು ಎರಡು ದೀಪ ಈ ತರ ಜರ್ಕೊಂತು ರಾಯರ ಪವಾಡ ಮಾಡಿದ್ರಂತ, ಅದು ನಿಮ್ದೇನ ಅದು ವಿಡಿಯೋ?
ಹಾ ಹಾ ಹೌದ್ರಿ ಹೌದ್ರಿ ಹೌದ್ರಿ, ಅದು ನಂದೇ ರೀ, ಅದ್ ನಮ್ದೇ ರೀ.
ಹೌದೇನಮ್ಮ?
ಹೌದಮ್ಮ, ನಾನ್ ನಿಮ್ ಜೊತೆ ಮಾತಾಡಿದ ನಂತರ ಅದ್ ನಂಗೆ ಪವಾಡ ಆಗಿದ್ದು.
ಓಹೋ ಹೋ ಹೋ ಹ್ಮ್ ಹ್ಮ್ ಆ ಆ ವಿಡಿಯೋ ಕಳಿಸ್ಕೊಡ್ತೀರೇನಮ್ಮ?
ಅದು ಸರ್ಕೋತ್ರಿ. ಮತ್ತೆ ಹಾ ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ ರೀ.
ಅದು ಇದೆಯೇನಮ್ಮ ವಿಡಿಯೋ? ಆ ವಿಡಿಯೋ ಕಳಿಸ್ಕೊಡಮ್ಮ ನಾನು.
T V nine, R Kannada, Suvarna news ಎಲ್ಲದ್ರಾಗೂ ಅದು ವೈರಲ್ ಆಗಿಬಿಟ್ಟೈತ್ರಿ.
ಹೌದಮ್ಮ ಹೌದಮ್ಮ, ನೋಡ್ದೆ. ಅಂದ್ರೆ ಇದು ನನ್ನ ಹತ್ರ ಮಾತಾಡಿ ಅದು ಓ ಅರಮನೆಯಿಂದ, ಆ, ಯಾವ್ದು ಗುಡಿಸಲು ಮನೆಯಿಂದ ಅರಮನೆಗೆ ಅರಮನೆಗೆ ಬಂದಿದ್ದಾರೆ ಅಂತ ಒಂದು ವಿಡಿಯೋ ಮಾಡಿದ್ದೆ ನಾನು ನಿಮ್ದು.
ಹಾ, ಗುಡಿಸಲಿಂದ ಅರಮನೆ. ಹಾ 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 ಹಾ
ಅದು ಮಾತಾಡಿದ ಆದ್ಮೇಲೆ ಇದಾಗಿರೋದಾ ನಿಮ್ದು?
ಹೌದ್ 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 ಹೌದ್ರಿ. ನಿಮ್ ಜೊತೆ ಮಾತಾಡಿದ ಎರಡು ದಿವ್ಸಕ್ಕೆ ನನ್ಗಿದ್ ಪವಾಡ ಆಗಿತ್ರಿ.
ಓ ಅಬ್ಬಬ್ಬಬ್ಬಬ್ಬ, ಮತ್ತೆ ಯಾಕಮ್ಮ ಫೋನ್ ಮಾಡಿಲ್ಲ ತಾಯಿ?
ಫೋನ್ ಮಾಡಿದ್ದೆ ರೀ, ನೀವು ಸ್ವಿಚ್ ಆಫ್ ಬರ್ತಿದ್ರಿ. ಇನ್ನೊಂದ್ ಫೋನ್ ನಂಬರ್ ಕೊಟ್ಟಿದ್ರಿ ನೀವು, ಅದಕ್ಕೆ ಅದಕ್ಕೆ ಟ್ರೈ ಮಾಡಿದ್ದೆ, ರಿಂಗ್ ಆಯ್ತ್ರಿ, ಕಟ್ ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲೋ ನೀವು ಬಿಜಿ ಇರ್ಬೋದು ಅಂತೇಳಿ ನಾನು ವಾಪಸ್ ಹಚ್ಲಿ. ಇವತ್ ಬೆಳಗ್ಗೆನೂ ಟ್ರೈ ಮಾಡೀನ್ರಿ ನಾ ನಿಮಗ.
ಓ ಹೌದೇನಮ್ಮ?
ಹಾ, ನಾ ನಿಮ್ಗ ಅದ್ ಪವಾಡ ಹೇಳ್ಬೇಕಂತ ಕಾಲ್ ಟ್ರೈ ಮಾಡ್ತಾನೆ ಇದ್ದೀನ್ರಿ, ಆದ್ರೆ ನೀವು ನಮಗ್ ಸಿಗ್ತಾ ಇಲ್ರಿ.
ಹಾ ಹಾ ಸಿಗ್ತಾ ಇಲ್ಲ. ಇರ್ಲಿ ಇರ್ಲಿ ತಾಯಿ.
ಹಾ, ಅದ್ ಎಡಗಡೆ ದೀಪ ಜರ್ಕೋತ್ರಿ, ನಾ ಏನೋ ಇರ್ಬೋದ್ ಅಂತೇಳಿ ವಾಪಸ್ ತೆಗದ್ ಅಲ್ಲೇ ಇಟ್, ನಂಗ್ ತಲ್ಯಾಗ ಬರ್ಲಿಲ್ರಿ ಅದು ಪವಾಡ ಅಂತೇಳಿ.
ಹಾ ಹೇಳಮ್ಮ. ಹ್ಮ್
ಮತ್ತ್ ಎರಡನೇ ಸಲನು ಹಂಗ ಐತ್ರಿ ಅದ.
ಹ್ಮ್ ಹ್ಮ್ ಹ್ಮ್
ಎರಡನೇ ಸಲನು ಹಂಗ ಐತ್ರಿ. ನನಗ ಅವಾಗ ಇದ್ ಮತ್ತ ಏನೋ ಇದು ರಾಯರ್ ಪವಾಡ ಮಾಡ್ತಿದಾರ ಗಪ್ಪ ಅಂತಕಿನ ಫೋನ್ ಹುಡುಕ್ಯಾಡಿದೆ. ಫೋನ್ ತಗೊಂಡು ಮತ್ತ ಆ ಶ್ಲೋಕ ಹೇಳ್ಕೋತನ ಆ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ ರೀ.
ಹ್ಮ್ ಹ್ಮ್
ಆ ದೀಪ ಸ್ಟಾಪ್ ಐತ್ರಿ.
ಹ್ಮ್ ಹ್ಮ್
ಈಚೆ ಕಡೆ ಬಲಗಡೆ ದೀಪ ಒಂದ್ಸಲ ಶ್ಲೋಕ ಹೇಳಿದಂತರ ಒಂದ್ಸಲ ಮೂಮೆಂಟ್ ಆಗೈತ್ರಿ, ಮುಂದ್ ಬಂದಿದೆ ಜರ್ಕೊಂಡು.
ಓಹೋ ಹಾ ಹಾ ಹಾ
ಎರಡನೇ ಸಲ ಮಂತ್ರ ಹೇಳಿದಂತರ ಮುಂದ್ ಬಂದ್ಬಿಟ್ಟಿದೆ, ಮತ್ತೆ ಸ್ಪೀಡ್ಲೆ ಮುಂದ್ ಬಂದ್ಬಿಟ್ಟಿದೆ.
ನೋಡಮ್ಮ, ರಾಯರಿದ್ದಾರೆ ತಾಯಿ. ನೀವು ಪೂಜೆ ಮಾಡುವಂತ ಸಂದರ್ಭದಲ್ಲಿ
ದೀಪ ಅದು ನಿರ್ಜೀವ ವಸ್ತು, ಅದು ಅದು ಮುಂದೆ ಸರಿಯದು ಸ್ಥಾನ ಪಲ್ಲಟ ಆಗೋದಂದ್ರೆ ಏನ್ರಿ ಗುರುಗಳ?
ಅಲ್ಲಮ್ಮ, ಮೈಯೆಲ್ಲ ರೋಮಾಂಚನ ಆಗುತ್ತೆ ತಾಯಿ.
ರೋಮಾಂಚ. ಹೌದ್ ಹೌದೌದ್ರಿ.
ಆ ಎಷ್ಟು ಅದ್ಭುತದ ಇದು ರಾಯರ ಪವಾಡ, ರಾಯರಿರುವುದು ಸತ್ಯ.
ನಮ್ ಊ ನಮ್ ಊರಲ್ಲಿ ರಾಯರ ಭಕ್ತರು ಬಾಳ ಅಂದ್ರ ಬಾಳ ಕಡಿಮೆ ರೀ.
ಹಾ ಹಾ
ಬೆರಳಷ್ಟ್ ಬೆರಳೆಣಿಕೆ ಅಷ್ಟ ಅಷ್ಟೇ ಈ ಕಡೆ ಎಲ್ಲಾ ಹಳ್ಳ್ಯಾಗ.
ಹಾ ಹಾ ಹಾ
ಆ, ಈಗ ಇಡೀ ಊರು ರಾಯರು ಯಾರು, ಮಂತ್ರಾಲಯ ಏನು ಎಲ್ಲಾ ಅವ್ರಿಗೆ ಗೊತ್ತಾಗ್ತಿದೆ ರೀ.
<laughs> ನೋಡಮ್ಮ.
ಎಲ್ಲಾರು ಕೇಳ್ತಿದ್ದಾರೆ, ಯಾರ ಅವ್ರ ಗುರುಗಳು, ಯಾರವ್ರ ಅಜ್ಜಾರು, ಯಾರು ಪೂಜೆ ಮಾಡ್ತಿದ್ದಿ ನೀನು, ಎಲ್ಲಿ ಹೋದೆಲ್ಲ ಅದನ್ನ ಕೇಳ್ತಿದ್ದಾರೆ ನನಗೆ.
ಹ್ಮ್ ಹ್ಮ್. ಓಹೋ, ತುಂಬಾ ಖುಷಿ ಆಯ್ತು ತಾಯಿ. ಅಲ್ಲಮ್ಮ, ಅದು ಎಷ್ಟು ಅದ್ಭುತವಾಗಿ ಪವಾಡ ಮಾಡಿದ್ದಾರೆ ನೋಡಿ. ಅದು ಅದನ್ನು ನಿಮ್ಗೆ ನಿಮ್ಗೊಂದು ಹೇಳಿದ್ದೆ ನಾನು, ನಿಮ್ಗೆ ಅತಿ ಶೀಘ್ರದಲ್ಲಿ ಒಂದು ದೊಡ್ಡ ಪವಾಡ ಆಗುತ್ತಮ್ಮ ಅಂತ ಹೇಳಿದ್ದೆ.
ಹಾ ಹೌದೌದು, ಹಾ ನಾ ಅದನ್ನೇ ಹೇಳಿದ್ದೆ ರೀ.
ಹ್ಮ್.
ನಾ ಗುರುಗಳ ಜೊತೆ ಫೋನ್ ಮಾತಾಡಿದ್ನಿ, ಅವ್ರದ್ದು ಒಂದ್ ಪವಾಡ ಆಗ್ತೈತಿ ನನಗಂತ ಹೇಳಿದ್ರು. ಅದೇ ರೀತಿ ನನಗ್ ರಾಯರ ದರ್ಶನ ಕೊಟ್ಟು ಬಿಟ್ರು.
ರಾಯರೇ ಆ ಆ, ಪ್ರತ್ಯಕ್ಷವಾಗಿ ನಿಮ್ಗೆ ಇದು ಪ್ರತ್ಯಕ್ಷವಾಗಿ ಪವಾಡ ಕೊಟ್ಟಿದ್ದಾರೆ ನಿಮ್ಗಿದು.
ನಮ್ಮ ಮನೆಯಲ್ಲಿ ಹಾ ಪವಾಡ ಕೊಟ್ಟಿದ್ದಾರೆ. ನಮ್ಮ ಮನೇಲಿ ರಾಯರ ಅದಾರ ಅನ್ನೋದು, ರಾಯರ ಸಂಚಾರ ಐತೆ ಅನ್ನೋದು ನಮಗ ಆ, ತೋರಿಸಿ ಕೊಟ್ರು ಅವರು ರಾಯರು.
ಹಾ ಹಾ. ಹೌದಮ್ಮ ತಾಯಿ, ಅದಕ್ಕೆ ರಾಯರ ಮೇಲೆ ನಂಬಿಕೆ ಇರ್ಬೇಕು ನೋಡಿ. ಎಲ್ಲೋ ಇದ್ರಿ ನೀವು, ಆ ಎಲ್ಲೋ ಇದ್ದಂತ ತಾಯಿ ಇವತ್ತು ಅರಮನೆಯಲ್ಲಿ ಬದುಕ್ತಾ ಇದ್ದೀರಾ.
ಎಲ್ಲೋ ಇದ್ದೆ, ಹೌದೌದು. ಹೌದ್ರಿ.
ಎಲ್ಲ ರಾಯರ ಪವಾಡ ಇದೆಲ್ಲ ಏನ್ ಪ್ರತಿಯೊಂದು ಆಗ್ತಾ ಇದೆ ಅಲ್ವಾ ತಾಯಿ.
ಹಾ.
ನಾವು ಉಸಿರಾಡ್ತಿರೋದು ಗಾಳಿಯಿಂದ, ಆದ್ರೆ ಗಾಳಿನೇ ನಿಂತು ಹೋಗ್ಬಿಡ್ತು ಅಂದ್ರೆ ಮನುಷ್ಯನ ಜೀವನ ಇಲ್ಲ.
ಹ್ಮ್.
ಅದೇ ರೀತಿಯಾಗಿ ರಾಯರಿರುವುದು ಸತ್ಯ.
ಹೌದ್ರಿ ಹೌದ್ರಿ, ರಾಯರ್ ಅಷ್ಟ್ hundred percent two hundred percent ಸತ್ಯ ರೀ. ರಾಯರ್ ಇದ್ದಾರೆ, ರಾಯರಿದ್ದಾರೆ.
ಹಾ ಹಾ ಹಾ. ನಿಮ್ಮ ಮನೇಲಿ ನಿಮ್ಮ ತಾಯಿಂದ್ರಿಗೆ ತೋರ್ಸಿದ್ರ ಈ ತರದಲ್ಲಿ ಪವಾಡ ಆಯ್ತು, ದೀಪ ಮುಂದೆ ಜರುಗಿತು, ರಾಯರ ಪೂಜೆ ಇದನ್ನ ಹೇಳುವಾಗಂತ ತೋರ್ಸಿದ್ರ?
ತಾಯಿ ತಾಯಿಗೆ ತೋರ್ಸಿದ್ದೇರಿ. ಎಲ್ಲಾ ಇಡೀ ಊರ್, ಇಡೀ ಕರ್ನಾಟಕ ನೋಡಿತ್ರಿ.
ಅಬ್ಬ ಅಬ್ಬ ಅಬ್ಬ. ಹಾ.
ಟಿವಿ ನಂಗ್ ಟಿವಿ ಬಂದಿದ್ದ ಗೊತ್ತಿಲ್ಲ. ನನ್ ನಾ ಆತು ನನ್ ಕೆಲ್ಸ ಆತು ಇದ್ದೆ ನಾನು ನಮ್ಮ ಎಲ್ಲಾ ಮನಿ ಬಾಜು.
ಅದನ್ನ ಹೆಂಗ ಅದೇ ಟಿವಿಯಲ್ಲಿ ಹೆಂಗ್ ಬಂತು, ಹೆಂಗ್ ಕೊಟ್ರಿ ನೀವು ವಿಡಿಯೋ?
ಅದು ನಾನು ಇಲ್ಲಿ ನಮ್ಮ ಊರಾಗ ಒಬ್ರು ಡಾಕ್ಟರ್ ಅದಾರೆ, ಅವರು ರಾಯರ್ ಭಕ್ತರವ್ರು, ಅವರು ಮುಸ್ಲಿಮ್ರವರು.
ಹಾ ಹಾ.
ಅವರು ರಾಯರ್ ಭಕ್ತರವರು. ಅವ್ರಿಗೆ ಅವ್ರಿಗೆ ರಾಯರ್ ಫೋಟೋ ಹೋದ್ ನಾನೇ ಇಟ್ಟು ಪೂಜೆಯಲ್ಲಿ ಮಾಡಿ ಬರ್ತೀನಿ ರೀ. ಅವಾಗ ಟೈಮ್ ಸಿಕ್ಕಾಗದು ಹೋಗಿ ಅವ್ರಿಗೆ ಆದ್ರೆ ರಾಯರ್ ಫೋಟೋ ಇಟ್ಟೀನಿ.
ಹ್ಮ್
ಅವ್ರಿಗೆ ಬೆಳಿ ಬೆಳಿಗ್ಗೆ ಸಾಯಂಕಾಲ ಧೂಪ ಹಾಕ್ತಾರ ಅವರು.
ಹ್ಮ್
ಆ ಅವರು ಹೇಳಿದೆ ನಾ ಹಿಂಗ ಐತ್ರಿ ಅಂತೇಳಿ.
ಹ್ಮ್
ಅವರು ವಿಡಿಯೋ ಬಿಡ್ ನೋಡೋಣ ಅಂತಂದ್ರು. ವಿಡಿಯೋ ಬಿಟ್ಟರಿ.
ಹ್ಮ್
ಅವರು ಚೆಕ್ ಮಾಡಿ ನೋಡಿದ್ರ ಅದ್ರಿ.
ಹ್ಮ್ ಹ್ಮ್ ಹ್ಮ್.
ಅವರು ಪ್ರಶ್ನವ್ರಿಗೆ ಹೇಳಿದ್ರಿ. ಅವರು ನನಗ್ ಗೊತ್ತಿಲ್ಲ, ಅವ್ರ ಪ್ರಶ್ನೆ ಕರ್ಕೊಂಡ ನಮ್ಮ ಮನಿಗ್ ಬಂದ್ರಿ.
ಅಬ್ಬ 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 ಅಬ್ಬ.
ಮನಿಗ್ ಬಂದು ಅವ್ರು ಪ್ರಶ್ನೆಲ್ಲ ಚೆಕ್ ಮಾಡಿದ್ರಿ, ಎಣ್ಣಿ ಬಿದ್ದಿತ್ತ ಏನ ಹೆಂಗ ಅಂತೆಲ್ಲ ಟೆಸ್ಟ್ ಮಾಡಿದ ನಂತರ ಅದ್ ರಾಯರ್ ಪವಾಡ ಅಂತೇಳಿ ಕನ್ಫರ್ಮ್ ಆದ ನಂತರ ಅವರು ಇದು ಮಾಡಿದ್ರಿ, ಪ್ರಸಾರ ಮಾಡಿದ್ರು.
ಹಾ ಹಾ. ನೋಡಮ್ಮ, ಯಾವ ಊರಮ್ಮ ತಾಯಿ ನಿಮ್ದು?
ನಮ್ದು ಇಲ್ಲಿ ಬೆಳಗಾವ್ ಡಿಸ್ಟಿಕ್ ಮೂಡಲಗಿ ತಾಲೂಕ್ ರೀ, ಗುರ್ಲಾಪುರ ಅಂತೇಳಿ.
ಓಹೋ ಹೋ, ಬರ್ತೀನಮ್ಮ, ನಿಮ್ಮ ಊರಿಗೆ ಬರ್ತೀನಿ, ನಿಮ್ಮ ಮನೆಗ್ ಬರ್ತೀನಿ ತಾಯಿ ನಾನು.
ಬರ್ ಬರ್ರಿ ಬರ್ರಿ ಬರ್ರಿ, ಅವಶ್ಯವಾಗಿ ಆದಷ್ಟು ಬೇಗ ಬರ್ರಿ.
<laughs> ಇಲ್ಲಮ್ಮ, ಖಂಡಿತ ತುಂಬಾ ಖುಷಿ ಆಗ್ತಾ ಇದೆ ಆ ವಿಡಿಯೋ ನೋಡಿ. ಆ ವಿಡಿಯೋ ಒಂದ್ಸಲ ಕಳಿಸಿ ನನಗೆ.
ಹಾ.
ಆ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಮತ್ತೆ ಅದನ್ನ ವಿಡಿಯೋನು ಕೂಡ ನಾನು ಹಾಕ್ತೀನಿ ನಾನು.
ಹ್ಮ್.
ಆ ನೋಡಿದ್ದೆ ನಾನು ಆಲ್ರೆಡಿ, ಬಟ್ ಅದು ನನ್ನ ನಿಮ್ದೇ ಅಂತ ಗೊತ್ತಾಗಿರ್ಲಿಲ್ಲ ನನಗೆ.
ಹಾ. ನಾನ್ ನಿಮ್ ನಿಮ್ ಜೊತೆ ಮಾತಾಡಿದ ನಂತರ ನನ್ಗೆ ರಾಯರು ಒಲ್ದಿದ್ದು.
ಹ್ಮ್.
ನನ್ನ ಪಾಪ ಕರ್ಮಗಳೆಲ್ಲ ಅವತ್ತ ಕಳ್ದಿದ್ದು.
ಇಲ್ಲಮ್ಮ, ನಿಮ್ಮ ಪಾಪಕರ್ಮಗಳು ಎಲ್ಲ ಮುಕ್ತಿ ಆಗಿದೆ ತಾಯಿ. ಹಾ
ಎಲ್ಲ ಮುಕ್ತಿ ಐತಿ ಗುರುಗಳೇ. ಮತ್ತ್ ಟ್ಯಾಬ್ಲೆಟ್ ನಾನು ಈಗ ಡೈಲಿ ಎರಡೆರಡು ಟ್ಯಾಬ್ಲೆಟ್ ತಗೋತಿದ್ದೆ ರೀ.
ಹಾ
ಈಗ ಅರ್ಧ ಬೆಳಗ್ಗೆ ಅರ್ಧ ಸಾಯಂಕಾಲ ಅರ್ಧ ಅಷ್ಟೇ ಟ್ಯಾಬ್ಲೆಟ್ ತಗೋತೀನಿ.
ಹಾ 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 ಹಾ
ಮೃತ್ತಿಕೆ ಪ್ರಸಾದ ಸೋಮವಾರ ಮತ್ತು ಗುರುವಾರ ತಗೋಕ್ ಹೇಳಿರಲ್ಲ, ತಗೊಂಡಿನ್ರಿ ಈಗ ಎರಡ್ ಎರಡ್ ದಿನ.
ಹಾ ಹಾ. ಹೌದು, ಓಕೆ.
ಹಾ ಗುರುವಾರನು ಒಂದೇ ಒಂದ್ ಗುರುವಾರ ಆಯ್ತ್ರಿ ಈಗ ಪೂಜೆ ಮಾಡಿ, ಒಂದ್ ಒಂದ್ ವಾರ ಆಯ್ತ್ರಿ ಮಾಡ್ತಿದ್ದೆ.
ಹಾ ಹಾ ಹಾ. ನಿಮ್ದು ಒಂಬತ್ತು ವಾರ ಮುಗಿದ್ರೊಳಗಡೆನೆ ತಾಯಿ ಆದ್ರೆ ದೊಡ್ಡ ದೊಡ್ಡ ಪವಾಡ ಆಗುತ್ತೆ.
ಹಾ ರೀ.
ಹಾ, ದೊಡ್ಡ ಪವಾಡ ಆಗುತ್ತೆ. ನಿಮ್ಮ ಸಾಲಗಳೆಲ್ಲ ಮುಕ್ತಿ ಆಗುತ್ತೆ.
ಎಲ್ಲಾ ನಿಮ್ಮ ಆಶೀರ್ವಾದ. ಎಲ್ಲಾ ನಿಮ್ಮ ಆಶೀರ್ವಾದ.
ನೀವೇನ್ ಅಂದುಕೊಂಡಿದ್ದೀರಾ ಎಲ್ಲ ಯಶಸ್ವಿ ಆಗುತ್ತೆ ತಾಯಿ.
ಹಾ ರೀ.
ಮೂವತ್ತೈದನೇ ವಯಸ್ಸಿನಲ್ಲಿ ಮನೆ ಕಟ್ಟದಂತ ತಾಯಿ ನೀನು.
ಹಾ ರೀ.
ಆ ಮೂವತ್ತೈದನೇ ವಯಸ್ಸಿನಲ್ಲಿ ಮನೆ ಕಟ್ಟಿ ಗುಡಿಸಲು ಮನೆಯಿಂದ ಅರಮನೆಗೆ ಬಂದಿದೆಯಾ ತಾಯಿ.
ಹೌದೌದು.
ಅರಮನೆಗೆ ಬಂದು ಅರಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದೆಯಾ ರಾಯರ್ನ. ಪ್ರತ್ಯಕ್ಷವಾಗಿ ರಾಯರು ಒಲ್ದಿದ್ದಾರೆ ನಿಮ್ಗೆ.
ಎಲ್ಲಿ ಬೃಂದಾವನ ಇರುತ್ತೆ ಅಲ್ಲಿ ರಾಯರ್ ಇರ್ತಾರೆ ಅಂತ ನೀವ್ ಹೇಳ್ತಿದ್ರಿ. ನಮ್ಮ ಮನೇಲಿ ಬೃಂದಾವನ ಇದೆ, ರಾಯರ ವಿಗ್ರಹ ಇದೆ ಅದು.
ಹಾ, ಅದೇ ಅದೇ ನಿಮ್ಮ ಮನೇಲಿ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರುತ್ತಾರೆ. ಎಲ್ಲಿ ರಾಯರ ಫೋಟೋ ಇರುತ್ತೆ ಅಲ್ಲಿ ರಾಯರು ಇರುತ್ತಾರೆ.
ಹೌದೌದು. ಹ್ಮ್.
ಎಲ್ಲಿ ರಾಯರ ಮಕ್ಕಳು ಇರುತ್ತಾರೋ ಅಲ್ಲಿ ರಾಯರು ಇರುತ್ತಾರೆ.
ಹೌದು.
ಎಲ್ಲಾ ಕಡೆನೂ ಎಲ್ಲಿ ನೋಡಿದ್ರು ರಾಯರು. ನಮ್ಮ ಹುಷಾರಿಲ್ಲ ಅಂತ ಹೇಳಿದ್ರೆ ನಮ್ಮ ಜೊತೆ ರಾಯರಿದ್ದಾರೆ ಅಂತ ಒಂದು ಹೆಸರನ್ನು ಹೇಳಿಬಿಟ್ರೆ ಸಾಕು, ಜೀವನನೇ ಪವಾಡ ಆಗಿಬಿಡುತ್ತೆ ತಾಯಿ.
ಆರಾಮ. ಪಾವಡೆ, ಹೌದ್ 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 ಹೌದ್ರಿ. ಈಗ ನಮ್ಮದ್ ನೋಡಿ ಅಲ್ಲಿ ನಾ ಪೂಜೆ ಮಾಡ್ತೀನಿ, ನೀ ಪೂಜೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಖಂಡಿತ.
ನಾನು ಅವ್ರಿಗೆ ರಾಯರ ವಿಗ್ರಹ ತರಿಸ್ಕೊಡ್ತಾ ಇದ್ದೀನ್ರಿ.
ಅಷ್ಟೇ, ಅದೇ ಬೇಕು ನಮ್ಗೆ. ನಮ್ಗೆ ಅದೇ ಬೇಕು ತಾಯಿ. ಈ ರಾಯರನ್ನ ಪೂಜೆ ಮಾಡಿದ್ರೆ ಸಾಕು. ನೋಡಮ್ಮ, ನಾವ್ ಎಷ್ಟು ದಿವಸ ಇರ್ತೀವಿ ಯಾರಿಗ್ ಗೊತ್ತು, ಯಾರಿಗೂ ಗೊತ್ತಿಲ್ಲ ತಾಯಿ.
ಹ್ಮ್.
ಹ ಇವತ್ತಿದ್ದ ಮನುಷ್ಯ ನಾಳೆ ಇರ್ತಾನ ಅನ್ನೋದು ಗ್ಯಾರಂಟಿ ಇಲ್ಲ.
ಯಾರಿಗ್ ಇರು ಹೌದು.
ಇರುವಷ್ಟು ದಿವಸ ನಾವು ಮನುಷ್ಯರ ಪಾದ ಹಿಡಿ ಹಿಡಿಯೋಕಿನ್ನ ರಾಯರ ಪಾದ ಹಿಡಿದ್ರೆ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ.
ಹ್ಮ್. ದೂರ ಆಗುತ್ತೆ.
ಅದಕ್ಕೆ ನಾವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ರಾಯರು ನಮಗೆ ಬೇಗ ಒಲ್ದು ಬಿಡ್ತಾರೆ. ಇವತ್ತು ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ನೋಡಿ, ಅವತ್ತು ಎರಡು ದಿನ ನನ್ನ ಧ್ವನಿ ಕೇಳಿದೆ ನಿಮ್ಗೆ, ನನ್ನ ಧ್ವನಿ ನಿಮಗೆ ಬಿದ್ದಿದೆ. ಅದು ಎರಡನೇ ದಿನಕ್ಕೆ ನಿಮ್ಗೆ ರಾಯರು ನಿಮ್ಮ ಮನೆಯಲ್ಲಿ ಪ್ರತ್ಯಕ್ಷವಾಗಿದ್ದಾರೆ.
ಪ್ರತ್ಯಕ್ಷ ಆಗಿದ್ದಾರೆ, ಹೌದ್ರಿ.
ಅದಕ್ಕೆ ಹಾ ಖುಷಿ ಆಯ್ತು ನಿಮ್ಮ ವಿಡಿಯೋ ನೋಡಿ. ಆ ವಿಡಿಯೋನ ಕಳಿಸ್ಕೊಡಿ ಅಮ್ಮ. ಹಾ, ಆ ವಿಡಿಯೋ ನೋಡ್ತೀನಿ.
ಹಾ, ಕಳ್ಸಿಕೊಡ್ತೀನಿ. ಹಾ ರೀ, ಕಳ್ಸಿಕೊಡ್ತೇನೆ.
ಆ ಒಳ್ಳೆ ಒಳ್ಳೇದಾಗ್ಲಿ ತಾಯಿ. ಹಾ, ಇದೇ ರೀತಿ ಹೆಚ್ಚಿನ ರೀತಿಯಾಗಿ ನೀವು ರಾಯರಿಗೆ ಪೂಜೆ ಮಾಡ್ತಾ ಇರಿ.
ಆಯ್ತ್ರಿ.
ಹಾ, ಬಿಡಬಾರ್ದು ರಾಯರದು.
ಹಾ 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 ರೀ, ಆಯ್ತು.
ಇವಾಗ ಎಷ್ಟನೇ ವಾರ ಆಯ್ತು ನಿಮ್ದು?
ಇಲ್ರಿ, ನಾನು ಉಸಿರಿರೋವರೆಗೂ ಬಿಡಂಗಿಲ್ಲ ರೀ ನಾ ರೀ.
ಹೌದು ಹೌದು ಹೌದು. ಎಷ್ಟನೇ ವಾರ ಆಯ್ತು ಇವಾಗ? ಒಂದನೇ ವಾರ ಕಂಪ್ಲೀಟ್ ಆಯ್ತಲ್ಲ?
ಈಗ ಒಂದನೇ ವಾರ ಐತ್ರಿ. ಹಾ, ಒಂದೇ ವಾರ ಐತಿ.
ಆಯ್ತು ಆಯ್ತು. ಹಾ, ಶುಭವಾಗ್ಲಿ ತಾಯಿ.
ಹಾ ರೀ, ಮಾಡ್ತೇನೆ ರೀ.
ವಿಡಿಯೋ ಕಳಿಸ್ಕೊಡಿ ಅಮ್ಮ.
ಓಕೆ ರೀ ಅಣ್ಣ, ಬಾಯ್.
ಹ್ಮ್, ಶುಭವಾಗ್ಲಿ ತಾಯಿ.
ಶುಭ ಹಾ.
ಗುಡಿಸಲು ಮನೆಯಿಂದ ಅರಮನೆಗೆ ಕರೆದುಕೊಂಡು ಬಂದ ಗುರು ರಾಘವೇಂದ್ರ ಸ್ವಾಮಿಯವರು ಈ ತಾಯಿಯ ಮನೆಯಲ್ಲಿ ಪ್ರತ್ಯಕ್ಷವಾಗಿದ್ದಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರು ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರಿರುತ್ತಾರೆ.
ಶ್ರೀ ಗುರು ರಾಘವೇಂದ್ರ ಶ್ರೀ ಗುರು ರಾಘವೇಂದ್ರ ಶ್ರೀ ಗುರು ರಾಘವೇಂದ್ರ.
ಎಲ್ಲಿ ರಾಯರ ಫೋಟೋ ಇಟ್ಟು ನಾವು ಭಕ್ತಿಯಿಂದ ಪೂಜೆ ಮಾಡುತ್ತೇವೆ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರುತ್ತಾರೆ. ಈ ತಾಯಿಯ ಮನೆಯಲ್ಲಿ ದೀಪದ ಮುಖಾಂತರದಲ್ಲಿ ಚಿಂತಿಸಬೇಡ ಕಂದ, ನಾನು ಇದ್ದೀನಿ ಅಂತ ಹೇಳಿ ಆ ದೀಪವನ್ನು ಎಷ್ಟು ಅದ್ಭುತವಾಗಿ ಜರುಗಿಸುತ್ತಾರೆ ನೋಡಿ. ರಾಯರು ಇರುವುದು ಸತ್ಯ. ಹಾಗೆ ಆ ದೀಪವನ್ನು ನೋಡ್ತಾ ಇರಿ ನೋಡಿ, ಎಷ್ಟು ಅದ್ಭುತವಾಗಿ ಜರುಗುತ್ತೆ ನೋಡಿ. ನೋಡಿ ಇವಾಗ, ಹೌದಾ? ಅದೇ ರಾಯರೇ ಇದ್ದಾರೆ. ರಾಯರು ಇರುವುದರಿಂದ ನೀವೆಲ್ಲ ಸಾಧ್ಯವಾಗುವುದು. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು.